Ballari ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕುರುಗೋಡು ತಾಲೂಕಿನ ಕುಡುತಿನಿಯಲ್ಲಿ ಜನಸ್ಪಂದನಾ ಸಭೆಯನ್ನ ಆಯೋಜಿಸಲಾಗಿದ್ದು, ಸಭೆಯಲ್ಲಿ sandur ಶಾಸಕ ಇ ತುಕಾರಾಂ, ಸಹಾಯಕ ಆಯುಕ್ತರು, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಸಾರ್ವಜನಿಕರು ಕುಡುತಿನಿ ಪಟ್ಟಣ ಹಾಗೂ ಅಕ್ಕಪಕ್ಕದ ಹಳ್ಳಿಗಳಿಗೆ ಬೇಕಾದ ಸೂಕ್ತ ಬಸ್ ಸೌಲಭ್ಯ, ರಸ್ತೆ ಸರಿಪಡಿಸುವಿಕೆ, ಮೂಲಭೂತ ಸೌಲಭ್ಯಗಳೂ ಸೇರಿದಂತೆ ಇನ್ನಿತರ ಸಮಸ್ಯೆಗಳ ಪರಿಹಾರಕ್ಕೆ ಮನವಿ ಸಲ್ಲಿಸಿದರು.
15 ದಿನಕ್ಕೊಂದ್ಸಲ ನೀರು ಹೋಗಿಲ್ಲ ಸರ್. ಮೊನ್ನೆ ಇದಿತ್ತು ಸರ್, ಎಲ್ಲ ಪೈಪ್ ಬ್ಲಾಕ್ ಆಗಿಬಿಟ್ಟಿತ್ತು ಸರ್. ಅದನ್ನೆಲ್ಲ ಒಂದು ವಾರ ಆಗಿ ಈ ಪಕ್ಷದಲ್ಲಿ ಮಾಡಿಸ್ಕೊಟ್ರು ಸರ್. ನೀರಿನ ಭಾರಿ ಸಮಸ್ಯೆ ಇದೆ ಸರ್. 5 ಮತ್ತು 6 ಮತ್ತು ಪ್ರತಿ ಭಾನುವಾರ ನಡೀತಕ್ಕಂಥ ಸಂತೆಯಲ್ಲಿ ಮಹಿಳೆಯರಿಗೆ ಶೌಚಾಲಯ ಇಲ್ಲ ಸರ್. ಇಮಿಡಿಯೇಟ್ಲಿ ಮಾರ್ಕೆಟ್ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ. ಆಲ್ರೆಡಿ ನೀವು ಒಂದು ಮನವಿ ಕೊಟ್ಟಿದ್ದೀನಿ ಸರ್.
ನಾವು ಪ್ರತಿ ತಿಂಗಳಲ್ಲಿ 2 ಹೋಬಳಿ ಮಟ್ಟದಲ್ಲಿ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಈಗ ಮುಂದಿನ ದಿನಗಳಲ್ಲಿ ಚೋರ್ನೂರು, kurugodu, ಕಂಪ್ಲಿ ಎಲ್ಲ ತಾಲೂಕುಗಳಲ್ಲಿ ಕಂಪ್ಲಿ ಕರೆ ಮಾಡ್ತೀನಿ.
ಪಬ್ಲಿಕ್
ನಾನು ಅಲ್ಲಿ ಶಾಸಕರಿಗೂ ಹೇಳಿದ್ದೀನಿ.
ಕುರುಗೋಡ ಮಾಡಿದ್ರು ಸರ್, ಕುರುಗೋಡ ಮಾಡಿದ್ರು ಸರ್.
ಇಲ್ಲ, kurugodu ಕಂಪ್ಲಿ 2 ಮಾಡಬೇಕು.
ಮಾಡಿದ್ರು
ಮುಂದಿನ ದಿನಗಳಲ್ಲಿ ಮಾನ್ಯ ಶಾಸಕರ ಜೊತೆ ಚರ್ಚೆ ಮಾಡ್ಕೊಂಡು
ಇಲ್ಲ ಸರ್. ತಿಂಗಳಿಗೆ ಎರಡು ಟೈಮ್ ಜನಸ್ಪಂದನ ಕಾರ್ಯಕ್ರಮ, ತಿಂಗಳಿಗೆ ಎರಡು ಟೈಮ್ ಸರ್.
ತಿಂಗಳಿಗೆ 2 ಸರಿ.
ಓಕೆ.
ಅಲ್ಲ, ಆಲ್ರೆಡಿ ಒನ್ ಟೈಮ್ ಕುರುಗೋಡಲ್ಲಿ KDP meeting ಆಯ್ತಲ್ಲಿ, ಕಪ್ಲಲ್ಲಿ ಯಾವ್ದು ಮೀಟಿಂಗ್ ಆಗಿಲ್ಲ ಸರ್.
ಹೌದು ಹೌದು, ಮಾಡ್ಸೋಣ. ಮುಂದಿನ ತಿಂಗಳಲ್ಲಿ ಫಸ್ಟು ಎಲ್ಲ ಹೋಬಳಿಗಳನ್ನ ಕವರ್ ಮಾಡಬೇಕು.
ಹ್ಞೂ ಸರ್.
ಸೊ ಚೋರ್ನೂರಲ್ಲಿ ಮಾಡ್ತೀವಿ ನೆಕ್ಸ್ಟ್, ಅದಾದ್ಮೇಲೆ ಕಂಪ್ಲಿ.
ಸರ್, ಅದೊಂದು ಟ್ರೀಟ್ಮೆಂಟ್ ಬಗ್ಗೆ ಏನು ಅದೇ ಟ್ರೀಟ್ಮೆಂಟ್ ಬಗ್ಗೆ
ಟ್ರೀಟ್ಮೆಂಟ್ ಬಗ್ಗೆ ನಾನು ಈಗಾಗಲೇ DHO ಅವ್ರಿಗೆ ಹೇಳಿದ್ದೇನೆ.
ಹಾಸ್ಪಿಟಲ್. ಹ್ಞೂ ಸರ್.
ನಮ್ಮ ಸರ್ಕಾರಿ ಸಿಸ್ಟಮ್ ಅಲ್ಲಿ, ನಮ್ಮ ಸರ್ಕಾರಿ ಯಾವ್ದಾದ್ರು ಆಸ್ಪತ್ರೆಯಲ್ಲಿ ಅವ್ರಿಗೆ ಏನಾದ್ರೂ ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಅವಕಾಶ ಇದೆ, ಯಾಕಂದ್ರೆ BPL card ಕೂಡ ಇದಾವೆ.
ಹ್ಞೂ.
ಸೊ ನಾನು ಕಮಿಷನರ್ ಹೆಲ್ತ್ ಅವ್ರಿಗೂ ಮಾತಾಡ್ಬಿಟ್ಟು ಅವ್ರಿಗೆ
ಆಮೇಲೆ ಮೇನ್ ನೈಟ್ ಡಾಕ್ಟರ್ ಇಲ್ಲ ಅಂತ ಅವ್ರ ಆರೋಪ ಸರ್. ನೈಟ್ ಡಾಕ್ಟರ್ ಡ್ಯೂಟಿ.
ಅದು CHC ಈಗ ಏನಾಗುತ್ತೆ ತಮ್ಮೆಲ್ಲರಿಗೂ ಗೊತ್ತಿದೆ ಹಾಗೆ ಕುಡುತಿನಿ ಪಟ್ಟಣ ನಮ್ಮ ballariಯಿಂದ ಬಹಳ ಸಮೀಪ ಆಗಿದೆ.
ಹೌದು ಸರ್.
ಮ್ಯಾಕ್ಸಿಮಮ್ ಪೇಷಂಟ್ಗಳು ಕೂಡ ನಾವು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್, ಜಿಲ್ಲಾ ಆಸ್ಪತ್ರೆಗೆ ಹೋಗ್ತೀವಿ ಅಥವಾ ನಮ್ಮ ವಿಮ್ಸ್ ಆಸ್ಪತ್ರೆಗೆ ಹೋಗ್ತೀವಿ.
ಹೌದು.
ಆಗಿದ್ದಾಗ ನಾವು ಅವ್ರಿಗೆ ಇಲ್ಲ ಬೇಡ ಅಂತ ಹೇಳಕ್ಕಾಗಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ಕುಡುತಿನಿಯಲ್ಲಿ ನಾವು ಒಂದು ಸುಸಜ್ಜಿತವಾಗಿ CHC ಅನ್ನ ಮಾಡಬೇಕು ಅಂತ ಈಗಾಗಲೇ ಮಾನ್ಯ ಶಾಸಕರು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹಾಗೂ ಮುಂದಿನ ದಿನಗಳಲ್ಲಿ, ಇನ್ನು ಮುಂದಿನ ದಿನಗಳಲ್ಲಿ ಸಂಡೂರಲ್ಲಿ ಒಂದು 250 ಬೆಡ್ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅನ್ನ ಕಟ್ಟಲಿಕ್ಕೆ ಈಗಾಗಲೇ ನಾವು KMERCಗೆ ಒಂದು ಇದನ್ನ ಇಟ್ಟಿದ್ದೀವಿ, ಪ್ರಪೋಸಲ್ ಕೊಟ್ಟಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಕುಡುತಿನಿಯಿಂದ ಸೂಪರ್ ಸ್ಪೆಷಾಲಿಟಿ ಏನಾದರೂ ಆಸ್ಪತ್ರೆ ಬೇಕಿದ್ರೆ sandur ತಾಲೂಕು ಹೋಗ್ಬೇಕು.
ಇನ್ನೊಂದು ಬಸ್ಸುಗಳು ತೊಂದರೆ ಐತೆ ಸರ್, ಸಾಯಂಕಾಲ ಬೆಳಿಗ್ಗೆ ಮಕ್ಕಳು
ವಿದ್ಯಾರ್ಥಿಗಳಿಗೆ
ಅಲ್ಲಿ
ಬಹಳ ತೊಂದರೆ ಐತೆ.
ಎಕ್ಸಾಮ್ಸ್ ಬಂದ್ವಲ್ಲ ಸರ್.
ಇದೆ, ಇಲ್ಲಿ ಎಲ್ಲಿ ತೊಂದರೆ ಇರ್ಬೇಕು? ಕಂಪ್ಲಿ ಕುರುಗೋಡಲ್ಲಿ ಇನ್ನೂ ಜಾಸ್ತಿ
ಏ ಐತೆ ಸರ್, ಇಲ್ಲ ಇಲ್ಲ ಸರ್, ಐತೆ.
ಅಲ್ಲ, ಆದ್ರೂ ಹೆಚ್ಚುವರಿ ಸ್ವಲ್ಪ ಮಾಡ್ಕೊಂಡು.
ಎಲ್ಲ ಚಾಮರಾಜ ಅವ್ರಿಗೆ ಹೇಳಿದಾರೆ ಸಾಹೇಬ್ರು, ಎಲ್ಲ ಕೂತ್ಕೊಂಡು ಸರ್ವೆ ಮಾಡಿ ಸಂಡೂರಿನಲ್ಲೆಲ್ಲ ಪಿಕಪ್ ಮಾಡಿದ್ರೆ ಈಗ
ಹ್ಞೂ ಸರ್. ಆಮೇಲೆ ಲಾಸ್ಟ್ ಪಾಯಿಂಟ್, ಕುಡಿ ನೀರು ಸಮಸ್ಯೆ ಇತ್ತು ಅಂತ ಹೇಳ್ತಾರೆ ಸರ್ ಕೆಲವು 5 ಅಥವಾ 6 ವಾರ್ಡ್ನಲ್ಲಿ.
NH road ಬದಿಯಲ್ಲಿರ್ತಕ್ಕಂಥ ಮನೆಗಳಿಗೆ ಸ್ವಲ್ಪ
ಏನು ಹೆಚ್ಚುವರಿಯಾಗಿ ನೀವು ನೀರಿನ ಟ್ಯಾಂಕ್ ವ್ಯವಸ್ಥೆ ಏನು?
ಹೇಳಿದೆಲ್ಲ, ಎಕ್ಸ್ಟ್ರಾ ಅಡಿಷನಲ್ ಗಂಗಾಧರ್ ಗೌಡ್ರಿಗೆ ಹೇಳಿದ್ವಿ.
ಹೆಚ್ಚುವರಿ ಟ್ಯಾಂಕ್ ವ್ಯವಸ್ಥೆ ಏನು ಮಾಡಿದ್ರೆ?
ಅಡಿಷನಲ್ ಟ್ಯಾಂಕ್ ಮಾಡಿ ಅದು ಮಾಡ್ಕೊಡಿ ಅಂತ ಹೇಳಿದ್ವಿ.
ಮಾಡಿದ್ರ ಕಮ್ಮಿ.
ಈಗ ನಮ್ಮ ಕುಡುತಿನಿ ಕೆರೆಯಲ್ಲಿ ನೀರು ಸಂಗ್ರಹಣೆ ಈಗಾಗಲೇ ಮಾಡಲಾಗಿದೆ.
ಹೌದು ಸರ್.
ಆದ್ರೆ
ಸೌಲಭ್ಯಗಳನ್ನು ಒದಗಿಸಲು ತಮ್ಮಲ್ಲಿ ಮನವಿ. ಸಾರ್ವಜನಿಕ ಹಣ ಒಂದ್ ನಿಮಿಷ. ಸಾರ್ವಜನಿಕ ಸ್ಮಶಾನಕ್ಕೆ 5 ಎಕರೆ ಜಮೀನು ಮಂಜೂರು ಮಾಡುವುದು ಹಾಗೂ ವಿದ್ಯುತ್ ಚಿತ್ರ ನಿರ್ಮಿಸುವುದು. ಕುಡುತಿನಿ ಪಟ್ಟಣದಲ್ಲಿ 20,000ಕ್ಕೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದ್ದು, ಪ್ರಸ್ತುತ 3 ಎಕರೆ ಸ್ಮಶಾನದಲ್ಲಿ ಎಲ್ಲ ವರ್ಗದ ಜನ ಶವಗಳನ್ನು ಹೂಳಲು ಜಾಗ ಸಾಗುತ್ತಿಲ್ಲ. ಬೆಳೆದಿರುವ ಜನಸಂಖ್ಯೆ ಅನುಗುಣ ಸರ್, ಇದೊಂದು ಸ್ಮಶಾನ, ಒಳ್ಳೆ ಸ್ಮಶಾನ ಮಾಡ್ಕೊಡ್ಬೇಕು ಆ ಜನಸಂಖ್ಯೆಗೆ ಆಧಾರವಾಗಿ. ಪ್ರಾಥಮಿಕ ಆರೋಗ್ಯ ಕೇಂದ್ರ ಅವಶ್ಯಕತೆ ಇರುವ ಸಿಬ್ಬಂದಿ ಸರ್, MBBS doctor ಒಬ್ಬನ ರಮೇಶ್ ಅವರೇ ಮಾಡ್ರಿ.
ಕೂಡ ballari ಗೆ ಹೋಗಲ್ಲ. DC BHL ಅವರು ಮಿಷನ್ ಕೊಡ್ತಾರೆ, ಅದನ್ನ ಯೂಸೇ ಮಾಡ್ತಾರೆ. ಗೌರ್ಮೆಂಟ್ ಕೂಡ ಕೊಡ್ತಾರೆ.
ಸ್ವಲ್ಪ ಹೇಳ್ತೀನಿ. ಹಾ
ಆ ಮಿಷನ್ ಇಲ್ಲಿ ಕೊಟ್ಟಿದ್ದು OP ತಗೊಂಡೋಗಿಲ್ಲ.
ಸರ್, ಇಲ್ಲಿ ಕೊಟ್ಟಿದ್ನ OPD card
BHL ಅವರು ಸ್ಪಾನ್ಸರ್ ಮಾಡೋದು ಕೊಡ್ತಾರೆ PHC.
ಅಲ್ಲ, ನಾನು ಮಾಡ್ತೀನಿ ಸರ್.
ಅದನ್ನ OP ತಗೊಂಡೋಗಿದ್ದಾರೆ. ಹಂಗಾರೆ ನಮ್ಮ ಜನಕ್ಕೆ ಬೇಡ ಬೇಡ ಮತ್ತೆ ಇಲ್ಲೇ ಸ್ಟಾಪ್ ಕೊಡಿ.
ಸರ್ ಸರ್, ಇಲ್ಲಿ ಆರೋಗ್ಯದ ದೊಡ್ಡ ಪ್ರಾಬ್ಲಮ್ ಇದೆ ಸರ್, ದಯಮಾಡಿ ಸೊಲ್ಯೂಷನ್.
ಪ್ರತಿಯೊಬ್ರು ballari ಗೆ ಹೋಗಕ್ ಆಗ್ತದ?
ಅದೇ ಸರ್, ಕಮ್ಯುನಿಟಿ ಹೆಲ್ತ್ ಸೆಂಟರ್ ಅಲ್ಲ ಸರ್, ಈಗ ಸದ್ಯ ಟೆಂಪರರಿ ಸ್ವಲ್ಪ ಮಾಡ್ತಾರೆ.
ಆಗ್ತಾ ಇಲ್ಲ ಸರ್.
ಈಗ ಕಮ್ಯುನಿಟಿ ಹೆಲ್ತ್ ಆಗಿದೆ. ಭೂಮಿ ಪೂಜೆ ಇತ್ತಲ್ಲಪ್ಪ.
ಪಟ್ಟಣದ ಸುತ್ತಮುತ್ತಲ ಕಾರ್ಖಾನೆಯಿಂದ ಸಾರ್ವಜನಿಕರ ಆರೋಗ್ಯದ ಸಮಸ್ಯೆಯನ್ನು ಸರಿಪಡಿಸುವುದು. ಪಟ್ಟಣದ ಸುತ್ತಮುತ್ತಲ ಕಾರ್ಖಾನೆ ಹೊರಬೀಳುತ್ತಿರುವ ಧೂಳು, ವಿಷ ಅನಿಲ ತಡೆದು ಸಾರ್ವಜನಿಕರು ಹರಡುತ್ತಿರುವ ಅಸ್ತಮಾ, ಕ್ಯಾನ್ಸರ್ ಸರ್. ಬಹಳಷ್ಟು ಇದನ್ನ ಪೊಲ್ಯೂಷನ್ ಟೆಸ್ಟ್ ಮಾಡಿ ಸರ್, ಅವರಿಗೆ ಟೆಕ್ನಿಕಲಿ ಏನು ಅಪ್ಡೇಟ್ ಮಾಡ್ಕೊಳ್ಳೋದೈತೆ ಅದು ಮಾಡ್ತೀವಿ ಸರ್ ಸ್ವಲ್ಪ.
5 ಜನರಲ್ಲಿ 90 ಜನ ಕಾಯಿಲೆಗಳು.
ಆಲ್ಮಟ್ಟಿಂದ BTPSಗೆ ಬರುವ ನೀರನ್ನು ಕುಡುತಿನಿ ಇಂಗು ಕೆರೆಗೆ ಸರಬರಾಜು ಮಾಡುವ ವ್ಯವಸ್ಥೆ ಕುರಿತು.